ಸಿನಿಮಾ ಅದ್ದೂರಿಯಾಗಿ ಕಾಣಿಸುತ್ತೆ. ಪ್ರೊಡ್ಯೂಸರ್ ನೀವೇ, ಸೊ ಎಷ್ಟು ಖರ್ಚು ಮಾಡ್ತಿದ್ದೀರಿ, ಎಷ್ಟು ಆಗಬಹುದು ಅಂದಾಜೇನಾದ್ರು ಇದೆಯಾ?
ಇಲ್ಲ, ಈ ಸಿನಿಮಾನ ಕೆಲವೊಂದು ಸಿನಿಮಾಗಳನ್ನು ಬಡ್ಜೆಟ್ ಇಟ್ಕೊಂಡು ಮಾಡೋಕ್ಕಾಗಲ್ಲ. ಈ ಸಿನಿಮಾ ನಾನು ನನ್ನ ಮನಸ್ಸಲ್ಲಿ ಒಂದಿದೆ, ನನ್ನ ಕತೆ ಇಷ್ಟು ತೊಗೋಬೋದು ಅಂತ, ಬಟ್ ಅದಕ್ಕೂ ಮೀರಿ ಹೋಗ್ತಾ ಇದೆ. ಆದರೂ ಕೂಡ ನನಗೊಂದು ಡ್ರೀಮ್ ಇದೆ.
ಹ್ಞೂ
ಸೊ ನಮ್ಮನ್ನು ನಾವೇ ಬೆಳೆಸ್ಕೋಬೇಕು ಮೇಡಮ್. ಸೊ ನನಗೆ ನನ್ನ ಮೇಕಿಂಗ್ನ ನಾನು ತೋರಿಸ್ಕೋಬೇಕು, ನಾನೇನು ಅಂತ ತೋರಿಸ್ಬೇಕು.
ಹ್ಞೂ
ಆದರೆ ನನಗೊಂದು ಪ್ರೌಡಾಗಿದೆ, ಅಹಂಕಾರವಾಗಲ್ಲ, ನನ್ನ ಪ್ರೌಡಾಗಿ. ಈಗ ಹನ್ನೊಂದು ಸಿನಿಮಾನ ಒಂದು ರೀಜನಲ್ ಸಿನಿಮಾಗಳನ್ನು ನೋಡಿದ್ದೀರಿ ಅಂದರೆ ಹಿಟ್ ಕೊಟ್ಟಿದ್ದೀರಿ, ಹಂಡ್ರೆಡ್ ಡೇಸ್ಗಳಾಗಿದೆ ಎಲ್ಲರೂ. ಎಸ್, ಇವಾಗ ಪ್ಯಾನ್ ಇಂಡಿಯನ್ ಟ್ರೆಂಡ್, ಈಗ ಪ್ಯಾನ್ ಇಂಡಿಯನ್ ಟ್ರೆಂಡಲ್ಲಿ ಇವಾಗೆಲ್ಲ ಆಡಿಯನ್ಸ್ ಅಪ್ಡೇಟ್ ಆಗಿದ್ದಾರೆ.
ಹ್ಞೂ
ಎಲ್ರಿಗೂ ಈಸಿಯಾಗಿ ನೆಟ್ಫ್ಲಿಕ್ಸಲ್ಲಿ, ಅಮೆಜಾನ್ನಲ್ಲಿ ಈಸಿಯಾಗಿ ಎಲ್ಲ ವರ್ಲ್ಡ್ ಮೂವೀಸ್ ಸಿಗುತ್ತೆ.
ಹ್ಞೂ
ಸೊ ಈ ಅಪ್ಡೇಟ್ ಆಗಿರೋ ಆಡಿಯನ್ಸ್ಗೆ ನಾನೇನು ಮಾಡಬಲ್ಲೆ ಅನ್ನೋದು ನನಗೊಂದು ಚಾಲೆಂಜು. ಎಗೈನ್ ನಂದು ಇನ್ನೊಂದು ಕೋ ಇನ್ನೊಂದು ಪರ್ವ ಅಂತ ಹೇಳ್ದಲ್ಲ, ಇದು again pan India movie Chandru ಹೇಗೆ ಮಾಡ್ತಾನೆ ಅನ್ನೋದು ಎಲ್ಲರ ಕುತೂಹಲ ಇದೆ.
ಹ್ಞೂ
ಅದ್ರ ಮಾಡಿ ತೋರಿಸೋಂಥ ಜವಾಬ್ದಾರಿ ನನ್ನ ಮೇಲಿದೆ, ಮಾಡ್ತೀನಿ ಮೇಡಮ್.
ಸರ್, ಕೊನೆಯದಾಗಿ ಕಬ್ಜಾ ಟೂ ಬಗ್ಗೆ ಹೇಳೋದಾದ್ರೆ ಅದು ರೆಡಿ ಮಾಡ್ಕೊಂಡಿದ್ದೀರಾ ಅಂತ ಹೇಳಿದ್ರಿ.
ಕಬ್ಜಾ ಟೂನು ಇದೆ. ಕಬ್ಜಾ ಟೂ ಈಗ ನಾನು ಸ್ಟಾರ್ಟ್ ಮಾಡಲ್ಲ. ಕಬ್ಜಾ ಟು ಒನ್ ಮುಗಿಸಿ ಜನಗಳ ಆಶೀರ್ವಾದ, ನಿಮ್ಮೆಲ್ಲರ ಮೆಚ್ಚುಗೆ ತೊಗೊಂಡು ಕಬ್ಜಾ ಟೂಗೂ ಕೈ ಹಾಕ್ತೀನಿ. ಖಂಡಿತ ಕಬ್ಜಾ ಒನ್ ಎಲ್ಲರೂ ಆಶೀರ್ವಾದ ಮಾಡ್ತಾರೆ, ಟೂ ಯಾವಾಗ ಅಂತ ಕೇಳ್ತಾರೆ, ಅವತ್ತೇ ಮುಹೂರ್ತ ಮಾಡ್ತೀನಿ.
ಹ್ಞೂ.